ರಾಜ್ಯ ಸರ್ಕಾರ ಪ್ರತಿ ತಾಲೂಕಿನ ಅಭಿವೃದ್ಧಿಗಾಗಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಮೀಸಲಿಟ್ಟಿದೆ. ಆದರೆ ಬೇಲೂರಿನ ಶಾಸಕರು ಇಡೀ ರಾಜ್ಯದಲ್ಲಿ ನಾನು ಒಬ್ಬನೇ ಭ್ರಷ್ಟಾಚಾರ ರಹಿತ ಶಾಸಕ ಅಂತ ಬಡಾಯಿ ಕೊಚ್ಕೊಳ್ತಾ ಇರ್ತಕ್ಕಂಥದ್ದು ನಾಟಕೀಯವಾಗಿದೆ. ನಾನು ನನ್ನ ನಿಷ್ಠಾವಂತ ವಿದ್ಯಾವಂತ ಕಾರ್ಯಕರ್ತರ ನಿರುದ್ಯೋಗಿಗಳ ಪರವಾಗಿದ್ದೀನಿ. ನಿಮ್ಮ ಯೋಗ್ಯತೆ ಏನೆಂದು ನೀವು ಪರಾಮರ್ಶಿಸಿಕೊಳ್ಳಿ. ನಾನು ಯಾವುದೇ ಕಾರಣಕ್ಕೂ ಕೂಡ ಭ್ರಷ್ಟಾಚಾರದ ಪರವಾಗಿ ನಿಲ್ಲುವ ನಾಯಕನಲ್ಲ. ನಿಮ್ಮ ಘನತೆ ಏನೆಂಬುದು ಬಿಕ್ಕೋಡು ಭಾಗದ ಚಿಕ್ಕ ಗ್ರಾಮಕ್ಕೆ ಹೋಗಿ ನಿಮ್ಮ ಸಾಧನೆ ಏನು ಎಂಬುದನ್ನು ತೋರಿಸಿ ಅಂತ ಹೇಳಿ ಶಾಸಕ ಹುಲ್ಲಳ್ಳಿ ಸುರೇಶ್ ವಿರುದ್ಧ ಬಿ.ಶಿವರಾಂ ಹರಿಹಾಯ್ದಿದ್ದಾರೆ. ಗುಂಡಿ ಮುಚ್ಚಲು ಸಾಧ್ಯವಾಗದ ನಿಮಗೆ ನಿಮ್ಮ ಒಬ್ಬ ಅಧ್ಯಕ್ಷನ ಕೈಯಲ್ಲಿ ಹೇಳಿಕೆ ಕೊಡಿಸೋದು ನಾಚಿಕೆಗೇಡಿನ ಸಂಗತಿ. ನಿಮಗೆ ನಿಜವಾದ ತಾಲೂಕಿನ ಅಭಿವೃದ್ಧಿಯ ಚಿಂತನೆ ಇದ್ದರೆ ಮೊದಲು ಆ ಬಿಕ್ಕೋಡು ರಸ್ತೆಯನ್ನು ಅಭಿವೃದ್ಧಿಪಡಿಸಿ, ಅದನ್ನು ಬಿಟ್ಟು ಗುದ್ದಲಿ ಹಿಡಿದು ತಿರುಗಾಡೋದಲ್ಲ. ಇಲ್ಲಿ ಯಾವುದೇ ಗುಂಪುಗಾರಿಕೆಗೆ ಜಾಗವಿಲ್ಲ. ಕೆಲವರು ನನ್ನಿಂದಲೇ ಪಕ್ಷ, ನಾನೇ ಮುಖ್ಯ ಎಂಬ ಭ್ರಮೆ ಬಿಟ್ಟು ಕೆಲಸ ಮಾಡಬೇಕು. ಪಕ್ಷಕ್ಕೆ ಯಾರೂ ಅನಿವಾರ್ಯವಲ್ಲ. ಪಕ್ಷದ ತತ್ವ ಸಿದ್ಧಾಂತಗಳನ್ನು ಅರಿತು ನಿಲ್ಲುವ ನಮ್ಮ ಕಾರ್ಯಕರ್ತರೇ ನಿಜವಾದ ಶಕ್ತಿ ಅಂತ ತಮ್ಮ ಪಕ್ಷದವರಿಗೆ ಹೇಳ್ಕೊಂಡಿದ್ದಾರೆ. ಇದೇ ವೇಳೆ ಬೇರೆ ಪಕ್ಷದಿಂದ ಸುಮಾರು 50ಕ್ಕೂ ಹೆಚ್ಚು ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಆನಂದ್ ದೇಶಾಣಿ, ಎಂಆರ್ ವೆಂಕಟೇಶ್, ರಾಮೇಗೌಡ, ಭೀಮೇಗೌಡ, ರವೀಶ್ ಬಸವಾಪುರ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ರೈತರ ಪರವಾಗಿ ಮತ್ತಾರಿಗೆ ಕೊಡ್ತಾರೆ? ನೇರವಾಗಿ ಹೇಳಿದ್ರೆ ಸರ್ಕಾರದ ವಿರುದ್ಧನೇ ಇರ್ಬೋದು, ನೀವು ಕಾಲಿಟ್ಟರೆ ಬಿಡಲ್ಲ. ಮುಂಜಾನೆ ನೀವೇ ಮಾಡಿದ್ದೀರಲ್ರಿ, ಅದೇ AC ಕೂತ್ಕೊಂಡು ಮಾಡಿಸಿದ್ದೀನಿ ನಾನು. ಕಮಿಟಿ ಎರಡನೇ ತಂದು ಗಂಡಸಿ ಕ್ಷೇತ್ರದಲ್ಲಿ AC ಅವರ ಚೇರ್ಮನ್ ಮಾಡ್ಕೊಂಡು ತಹಸೀಲ್ದಾರ್ನ ಮೆಂಬರ್ ಸೆಕ್ರೆಟರಿ ಮಾಡಿ 20,000 ಎಕರೆ ಮಂಜೂರು ಮಾಡಿದ್ದೀನಿ. ಅರೆ ಎಲ್ಲ ಗೆಲ್ಸ್ತಿದ್ರು ನನ್ನ, ನಿಮಗದ್ರ ಬೆಲೆನೇ ಗೊತ್ತಾಗಲಿಲ್ಲ ಬಿಡಿ, ಬೆಲೆನೇ ಗೊತ್ತಾಗಲಿಲ್ಲ. ಎಲ್ಲ ಫಾರೆಸ್ಟ್ ಅಂತ ಘೋಷಣೆ ಮಾಡಕ್ ಹೋಯ್ತಾ ಇದ್ದಾರೆ, ಬಿಡಕ್ ಸಾಧ್ಯನಾ? ಕೇಳಿದೆ ನಾನು, ಎಷ್ಟು ಸಮಂಜಸ ತೀರ್ಮಾನ ನಿಮ್ದು. SIT ಮಾಡಿ, SIT ಮಾಡೋದ್ರ ಮೂಲಕ ಸಮಗ್ರ ವಿಚಾರಣೆ ನಡೆಸಿ ಅನಿವಾರ್ಯ ಇದ್ದಲ್ಲಿ ಮಾತ್ರ ತೆಗೀರಿ ಅಂತಕ್ಕಂಥ ಒಂದು ಕ್ಲಾಸ್ ಕೊಟ್ಟವರು. ಹೇ ಕಮಿಟಿ ರಾಜ್ಯ ಮಟ್ಟದ್ದು ಜಿಲ್ಲಾ ಮಟ್ಟದ ಮಾಡ್ತೀರಾ, ಅದಕ್ಕೆ ಜವಾಬ್ದಾರಿಯನ್ನು ಉಸ್ತುವಾರಿ ಸಚಿವರು ಹೇಳಬೇಕು. ಅನಿವಾರ್ಯ ಹೊರತುಪಡಿಸಿ ಬೇರೆ ರೈತರ ಜಮೀನನ್ನ ತಗೊಳ್ಬೇಕಂತ ಕೆಲಸವನ್ನ ಮಾಡಬಾರ್ದು, ಹೌದಲ್ವಾ? ಎಷ್ಟು ಕಾವಲು ಭೂಮಿಗಳು ಪಟ್ಟಿ ಕೊಡಪ್ಪ, ಇಲ್ಲ ಪುಸ್ತಕ ಹೇಳ್ತೀನಿ.